ಅವರೆಲ್ಲ ನೋಡಿ ಸರ್, ಅವರೆಲ್ಲ ಅವರೆಲ್ಲ ರೈಟಿಸ್ಟ್ ಮನಸ್ಥಿತಿ ಇರುವಂಥವ್ರು. ಪ್ರತಾಪ್ ಸಿಂಹ ಪರ್ಟಿಕ್ಯುಲರಾಗಿ ನಿನ್ನೆ ಹಂಗೆ ಮಾತಾಡೋರು, ನಾಳೆ ಏನು ಮಾತಾಡ್ತಾರೋ ಗೊತ್ತಿಲ್ಲ. ಅದೇ ಅವರು ನಾನು ನಾನು ಅಭಿನಂದನೆ ಮನಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ರೀ ಕಾಫಿ ಕಾಫಿ
ಪ್ರತಾಪ್ ಸಿಂಹ ಈಗೆಲ್ಲಾದರೂ ಸೆಂಟ್ರಲ್ ಸೆಂಟ್ರಲ್ ಸಿಕ್ಕಿದ್ರೆ ನಾನೇ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಬಾ ಪ್ರತಾಪ್ ಸಿಂಹ ಒಂದು ಅರ್ಧ ಕಾಫಿ ಕುಡಿಯೋಣ ಬಾ ಅಂದ್ಬಿಟ್ಟು ಕರ್ಕೊಂಡೋಗಿ ಕಾಫಿ ಕುಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಯಾಕೆ ಯಾಕೆ ಅಂದರೆ ಯಾಕೆ ಅಂದರೆ ಎಷ್ಟೋ ದಿನಗಳ ನಂತರ, ಹತ್ತು ವರ್ಷಗಳ ನಂತರ ಒಂದು ನಿಜವನ್ನು ಹೇಳಿದ್ದಾರೆ.
ಕರೆಕ್ಟಾಗಿ.
ನಿಜ ಆಟೋಮೆಟಿಕ್ ಬಾಯಿಯಿಂದ ಬಂದಿದೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬರೀ ಕಾಫಿಗೆ ಅಷ್ಟೇ ಸೀಮಿತ. ಏ ಡೈಲಿ ಕೊಡ್ಸೋಣ, ಅದರಲ್ಲೇನಿದೆ. ಡೈಲಿ ಕಾಫಿ ಯಾರ್ಯಾರು ಕೊಡಿಸ್ತೀವಿ, ಅವರು ಕೊಡ್ಸೋಕ್ಕಾಗಲ್ಲ, ಕೊಡ್ಸೋಣ ಡೆಫಿನೆಟಾಗಿ. ಮೈಸೂರು ನಗರದ ಹಿತದೃಷ್ಟಿಯಿಂದ, ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಮಾಡೋಣ, ಅದರಲ್ಲೇನಿದೆ. ಈಗ ಹಾಲಿ ಹಾಲಿ ಸಂಸದರ ಕೊಡುಗೆ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಜನಗಳೇ ಕೇಳ್ತಾರೆ. ಸುಮ್ಮನೆ ಎಲ್ಲದಕ್ಕೂ ಯಾರೋ ಹೇಳಿದ್ನ ಬರ್ಕೊಟ್ಟು ಸ್ಕ್ರಿಪ್ಟ್ನ ಬ ಬರ್ಕೊಟ್ಟಿದ್ದನ್ನ ಮುಂದೆ ಬಂದು ಹೇಳುವಂಥದ್ದಲ್ಲ. ಏನು ಆರು ತಿಂಗಳಾಯಿತು, ಏಳು ತಿಂಗಳಾಯಿತು, ಅದು ಏನು ತಂದ್ರಿ ಕೇಂದ್ರದಿಂದ ಅಂತ ಜನ ಮಾಡಿ ಹೇಳಿ ಸ್ವಾಮಿ, ಹೇಳುವಂಥ ಕೆಲಸವನ್ನು ಮಾಡಲಿ. ನಾವಿನ್ನೂ ಗ್ರೇಸ್ ಪೀರಿಯಡ್ ಅಲ್ವಾ ಇದು, ಹನಿಮೂನ್ ಪೀರಿಯಡು, ಸುಮ್ಮನೆ ಇದ್ದೀವಿ.